ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಕಾಳರಾತ್ರಿ ಅಮ್ಮನವರ ಈ ಮಹಾದೇವಿಯ 9ನೇ ನವದುರ್ಗೆಯರ ರೂಪದಲ್ಲಿ ಏಳನೆಯವರು. ಆಕೆಯನ್ನು ಮೊದಲು ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಿಸಲಾಗಿದೆ. ನವರಾತ್ರಿ ಆಚರಣೆ 9 ರಾತ್ರಿಗಳಲ್ಲಿ ಕಾಳರಾತ್ರಿಯನ್ನು ಸಾಂಪ್ರದಾಯಿಕವಾಗಿ ಪೂಜಿಸಲಾಗುತ್ತದೆ. ವಿಶೇಷವಾಗಿ ನವರಾತ್ರಿಯಲ್ಲಿ ಪೂಜೆಯ 7ನೇ ದಿನ ಕಾಳಿಗೆ ಸಮರ್ಪಿತವಾಗಿರ್ತತಿ ಮತ್ತು ಆಕೆಯನ್ನು ಮಾತೃದೇವತೆಯ ಉಗ್ರ ರೂಪವೆಂದು ಪರಿಗಣಿಸಲಾಗುತ್ತದೆ. ಆಕೆಯ ನೋಟವು ಭಯಂಕರವಾಗಿ ಭಯವನ್ನು ಉಂಟು ಮಾಡುವಂಥ ಒಂದು ಶಕ್ತಿ. ದೇವಿಯ ಈ ರೂಪವು ಎಲ್ಲ ರಾಕ್ಷಸ ಪ್ರೇತಗಳನ್ನು, ದುಷ್ಟಶಕ್ತಿಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು, ಯಾವುದೇ ದುಷ್ಟ ನಮಗೆ ನೆಗೆಟಿವ್ ಎನರ್ಜಿ ಅಂತೀವಲ್ಲ, ಅದನ್ನೆಲ್ಲವನ್ನು ನಾಶ ಮಾಡುವ ಒಂದು ಅದ್ಭುತ ಶಕ್ತಿ ಅಂತ ಹೇಳಿ ಈ ತಾಯಿಯನ್ನು ನಂಬಲಾಗೈತಿ. ಈ ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವಂಥ ಸಮಯದಲ್ಲಿ ಈ ಒಂದು 2024ರ ವಿಶೇಷವಾಗಿ ಡಾರ್ಕ್ ನೀಲಿ ಅಂದ್ರೆ ಬ್ಲೂ ನೀಲಿ ಕಲರ್ ಬಟ್ಟೆಯನ್ನು ಉಟ್ಟು ತಾಯಿಗೆ ಪೂಜೆ ಸಲ್ಲಿಸಬೇಕು. ಮತ್ತು ಆ ತಾಯಿಗೆ ವಿಶೇಷವಾಗಿ ನೀವು ನೈವೇದ್ಯವನ್ನು ಬೆಲ್ಲದಿಂದ ಮಾಡಿದ ಸಿಹಿ ತಿನಿಸುಗಳನ್ನು, ಸಿಹಿ ತಿಂಡಿಗಳನ್ನು, ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದಂಥ ಸಿಹಿ ತಿನಿಸುಗಳನ್ನು ನೈವೇದ್ಯವನ್ನು ಮಾಡಬೇಕಾಗ್ತದೆ. ಈ ಕಾಳರಾತ್ರಿ ಅಮ್ಮನವರ ಪೌರಾಣಿಕ ಕತೆ. ಒಮ್ಮೆ ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ರಾಕ್ಷಸರಿದ್ದರು. ಅವರು ದೇವಲೋಕವನ್ನು ಆಕ್ರಮಿಸಿ ದೇವತೆಗಳನ್ನು ಸೋಲಿಸಿದರು. ದೇವತೆಗಳ ಅಧಿಪತಿಯಾದ ಇಂದ್ರನು ಇದರ ದೇವರುಗಳೊಂದಿಗೆ ತಮ್ಮ ವಾಸಸ್ಥಾನವನ್ನು ಮರಳಿ ಪಡೆಯಲು ಶಿವನ ಸಹಾಯವನ್ನು ಪಡೆಯಲು ಹಿಮಾಲಯಕ್ಕೆ ಹೋದರು. ಇವರಿಬ್ಬರು ಸೇರಿ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದರು. ಪಾರ್ವತಿ ಸ್ನಾನ ಮಾಡುವಾಗ ಅವರ ಪ್ರಾರ್ಥನೆಯನ್ನು ಕೇಳಿದಳು. ಆದ್ದರಿಂದ ಅವಳು ರಾಕ್ಷಸರನ್ನು ಸೋಲಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡಲು ಚಂಡಿ ಅಥವಾ ಅಂಬಿಕಾ ಎಂಬ ಮತ್ತೊಂದು ದೇವತೆಯನ್ನು ಸೃಷ್ಟಿಸಿದಳು. ಚಂಡ ಮತ್ತು ಮುಂಡ, ಶುಂಭ ಮತ್ತು ನಿಶುಂಭನಿಂದ ಕಳುಹಿಸಲ್ಪಟ್ಟ ಇಬ್ಬರು ರಾಕ್ಷಸ ಸೇನಾಧಿಪತಿಗಳು. ಅವರು ಅವಳೊಂದಿಗೆ ಯುದ್ಧಕ್ಕೆ ಬಂದಾಗ ಚಂಡಿ ದೇವಿಯ ಕಾಳಿ ದೇವಿಯನ್ನು ಕಂಡು ದೇವತೆಯನ್ನು ಸೃಷ್ಟಿಸಿದಳು. ಕಾಳಿ ಕರಾಳ ರಾತ್ರಿ ಅವರನ್ನು ಕೊಂದು ಆ ಮೂಲಕ ಚಾಮುಂಡಾ ಎಂಬ ಹೆಸರನ್ನು ಪಡೆದರು. ಆಗ ರಕ್ತಬೀಜ ಎಂಬ ರಾಕ್ಷಸನು ಅಲ್ಲಿಗೆ ಬಂದನು. ರಕ್ತಬೀಜ ತನ್ನ ಯಾವುದೇ ರಕ್ತ ಹನಿ ನೆಲದ ಮೇಲೆ ಬೀಳದಂತೆ ಅವನ ತದ್ರೂಪಿ ಸೃಷ್ಟಿಯಾಗುತ್ತದೆ ಎಂಬ ವರವನ್ನು ಹೊಂದಿದನು. ಕರಾಳ ರಾತ್ರಿ ಅವರ ಮೇಲೆ ದಾಳಿ ಮಾಡಿದಾಗ ಅವನ ಚೆಲ್ಲಿದ ರಕ್ತವು ಅವನ ಹಲವಾರು ತದ್ರೂಪಗಳು ಹುಟ್ಟುಹಾಕಿತು. ಹಾಗಾಗಿ ಅವರನ್ನು ಸೋಲಿಸುವುದಕ್ಕೆ ಅಸಾಧ್ಯವಾಯಿತು. ಆದುದರಿಂದ ಹೋರಾಡುತ್ತಿರುವಾಗ ಕಾಳರಾತ್ರಿಯು ಇದರಿಂದ ಕೋಪಗೊಂಡು ಕೆಳಗೆ ಬೀಳದಂತೆ ಅವನ ರಕ್ತವನ್ನು ಕುಡಿದು ಅಂತಿಮವಾಗಿ ರಕ್ತಬೀಜನನ್ನು ಕೊಂದು ಚಂಡಿ ದೇವಿಗೆ ತನ್ನ ಸೇನಾಧಿಪತಿಗಳಾದ ಶುಂಭ ಮತ್ತು ನಿಶುಂಭರನ್ನು ಕೊಲ್ಲಲು ಸಹಾಯ ಮಾಡಿದಳು. ಅವಳು ಎಷ್ಟು ಉಗ್ರ ಮತ್ತು ವಿಧ್ವಂಸಕಳಾಗಿದ್ದಳು ಎಂದರೆ ತನ್ನ ಮುಂದೆ ಬರುವ ಎಲ್ಲರನ್ನೂ ಕೊಲ್ಲುವುದಾಗಿ ಹೇಳಿದಳು. ಅವಳನ್ನು ತಡೆಯಲು ಎಲ್ಲ ದೇವರುಗಳು ಶಿವನ ಮುಂದೆ ಪ್ರಾರ್ಥಿಸಿದರು. ಆದ್ದರಿಂದ ಶಿವನು ಅವಳನ್ನು ತಡೆಯಲು ಪ್ರಯತ್ನಿಸುತ್ತಾನೆ. ಆ.
ಎಲ್ಲ ಪ್ರಯತ್ನಗಳು ವಿಫಲವಾದ ನಂತರ ಕೊನೆಗೆ ಒಂದು ನಿರ್ಧಾರಕ್ಕೆ ಕೈಗೊಳ್ತಾನೆ. ಆ ನಿರ್ಧಾರ ಏನಪ್ಪ ಅಂತಂದ್ರೆ, ಅವನ ಆ ಒಂದು ಕಾಳರಾತ್ರಿ ಅಮ್ಮನವರ ಪಾದದ ಕೆಳಗೆ ಬರುವಂಥ ಒಂದು ವಿಚಾರವನ್ನು ತಮ್ಮ ತಲೆಯೊಳಗೆ ತಗೊಂಡು ಆ ಕಾಳರಾತ್ರಿ ಅಮ್ಮನವರ ಪಾದದ ಕೆಳಗೆ ಬೀಳ್ತಾನೆ. ಆಗ ಅವಳ ಪಾದದ ಕೆಳಗೆ ಶಿವನು ಕಾಣಿಸಿಕೊಂಡನು. ತನ್ನ ಪ್ರೀತಿಯ ಪತಿಯನ್ನು ತನ್ನ ಪಾದದ ಕೆಳಗೆ ನೋಡಿ ಅವಳು ತನ್ನ ನಾಲಿಗೆಯನ್ನು ಕಚ್ಚಿದಳು. ಅವಳ ವಿಗ್ರಹವು ಮತ್ತು ಚಿತ್ರಗಳು ಈ ನೋಟದಲ್ಲೇ ಒಳಗೊಂಡಿರ್ತವೆ ಮತ್ತು ಅವನಿಗೆ ನಿಲ್ಲಲು ಸಹಾಯ ಮಾಡಿದಳು. ಶಿವನಿಗೆ ನಿಲ್ಲಲು ಸಹಾಯ ಮಾಡಿದಳು ಮತ್ತು ಈ ಜಗಳವನ್ನು ಮರೆತು ಮತ್ತು ಆದ್ದರಿಂದ ದೇವರು ಅವಳನ್ನು ಶಾಂತಗೊಳಿಸಿದರು. ಮತ್ತೊಂದು ದಂತಕಥೆ ಪ್ರಕಾರ ಚಾಮುಂಡಾದೇವಿಯು, ಕಾಳಿಕಾದೇವಿಯು ಕಾಳರಾತ್ರಿ ಸೃಷ್ಟಿಕರ್ತಳು. ಶಕ್ತಿಶಾಲಿ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ಕಾಳರಾತ್ರಿಯು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಅಟ್ಟಿಕೊಂಡು ಬಂದು ಅದನ್ನು ಹಿಡಿದು ಕಾರಾಗೃಹದಲ್ಲಿಟ್ಟು ನಂತರ ಕಾಳಿಗೆ ಕರೆತಂದಳು. ನಂತರ ಆ ರಾಕ್ಷಸರು ಚಾಮುಂಡಾದೇವಿಯಿಂದ ಕೊಲ್ಲಲ್ಪಟ್ಟರು. ಈ ಕಥೆಯ ಚಂದಮಾರಿ ಎಂಬ ಇನ್ನೊಂದು ದೇವತೆಯೊಂದಿಗೆ ನಿಕಟ ಸಂಬಂಧ ಹೊಂದಿರ್ತೈತಿ. ಮಹಾರಾತ್ರಿ ಹಾಗೆಯೇ ಸಮಯದ ಕೊನೆಯಲ್ಲಿ ವಿನಾಶವನ್ನು ತನ್ನ ಆಗಮನವನ್ನು ಮಾಡಿದಾಗ ದೇವಿಯು ತನ್ನನ್ನು ತಾನು ಕಾಲರಾತ್ರಿಯಾಗಿ ಪರಿವರ್ತಿಸುತ್ತಾಳೆ. ಅವಳು ಯಾವುದೇ ಅವಶೇಷಗಳನ್ನು ಬಿಡದೆ ಎಲ್ಲ ಸಮಯವನ್ನು ತಿನ್ನುತ್ತಾಳೆ. ದುರ್ಗಾಸುರನೆಂಬ ರಾಕ್ಷಸನು ಜಗತ್ತನ್ನು ನಾಶ ಮಾಡಲು ಬಯಸಿದನು ಮತ್ತು ಎಲ್ಲ ದೇವತೆಗಳು ಸ್ವರ್ಗದಿಂದ ಓಡಿಸಿದನು ಮತ್ತು ನಾಲ್ಕು ವೇದಗಳು ಕಿತ್ತುಕೊಂಡನು. ಪಾರ್ವತಿ ಈ ಬಗ್ಗೆ ತಿಳಿದುಕೊಂಡು ಕರಾಳ ರಾತ್ರಿಯನ್ನು ರಚಿಸಿ ದುರ್ಗಾಸುರನಿಗೆ ದಾಳಿಯ ವಿರುದ್ಧ ಎಚ್ಚರಿಕೆ ನೀಡುವಂತೆ ಸೂಚಿಸಿದರು. ದುರ್ಗಾಸುರನ ಕಾವಲುಗಾರರು ಕಾಳರಾತ್ರಿಯನ್ನು ದೂತಳಾಗಿ ಬಂದಾಗ ಸೆರೆಹಿಡಿಯಲು ಪ್ರಯತ್ನಿಸಿದರು. ನಂತರ ಕಾಳರಾತ್ರಿಯು ದೈತ್ಯಾಕಾರದ ರೂಪವನ್ನು ಧರಿಸಿ ಅವನಿಗೆ ಎಚ್ಚರಿಕೆಯನ್ನು ನೀಡಿ ತರುವಾಯ ದುರ್ಗಾಸುರನು ಕೈಲಾಸವನ್ನು ಆಕ್ರಮಿಸಲು ಬಂದಾಗ ಪಾರ್ವತಿಯು ಅವನೊಂದಿಗೆ ಯುದ್ಧ ಮಾಡಿ ಅವನನ್ನು ಕೊಂದು ದುರ್ಗಾ ಎಂಬ ಹೆಸರನ್ನು ಪಡೆದಳು. ಇದು ಕಾಳರಾತ್ರಿಯ ಪಾರ್ವತಿಯಿಂದ ದುರ್ಗಾಸುರನಿಗೆ ಸಂದೇಶ ಎಚ್ಚರಿಕೆ
ನೀಡುವ ಮಹಾಶಕ್ತಿಯಾಗಿರ್ತಾಳೆ.
ಇದೇ ತೆರನಾಗಿ ಈ ಕಾಳರಾತ್ರಿ ಅಮ್ಮನವರ ಮೈಬಣ್ಣವು ರಾತ್ರಿಯಲ್ಲಿ ಅತ್ಯಂತ ಗಾಢವಾದ ಕೂದಲು ಮತ್ತು ಸ್ವರ್ಣೀಯ ಆಕಾರವನ್ನು ಹೊಂದಿರ್ತಾಳೆ. ಆಕೆಗೆ ನಾಲ್ಕು ಕೈಗಳು. ಈಗ ಕಾಳರಾತ್ರಿ ದೇವಿಯ ನೋಟವು ದುಷ್ಟರಿಗೆ ವಿನಾಶವನ್ನು ಉಂಟು ಮಾಡ್ತೈತಿ. ಅದೇ 2024ರ ವಿಶೇಷವಾಗಿ ನಾವು ಬ್ಲೂ, ಡಾರ್ಕ್ ನೀಲಿ ಈ ಥರ ಬಟ್ಟೆಯನ್ನು ಧರಿಸಿ ಆ ತಾಯಿಯನ್ನು ಪ್ರಾರ್ಥನಿಸಬೇಕು. ಈ ಕಾಳರಾತ್ರಿ ದೇವಿಯ ವಿಶೇಷವಾದ ಮಂತ್ರ ಓಂ ದೇವಿ ಕಾಲರಾತ್ರೈ ನಮಃ, ಓಂ ದೇವಿ ಕಾಲರಾತ್ರೈ ನಮಃ. ಕಾಲರಾತ್ರಿ ದೇವಿಯ ಜ್ಞಾನ. ಕಲಾರವಂದನಾ ದೂರಂ ಮುಕ್ತಕೇಶಿ ಚತುರ್ಭುಜಾಂ ಕಾಲರಾತ್ರಿ ಕರಾಲಿಕಾಂ ದಿವ್ಯಾಂ ವಿದ್ಯುಲ್ಲಮಾಲಾ ವಿಭೂಷಿತಾಂ. ಕರ್ವಲ್ದನ ದೂರಂ ಮುಕ್ತಕೇಶಿ ಚತುರ್ಭುಜಂ ಕಾಲರಾತ್ರಿ ಕರಾಲಿಕಾಂ ದಿವ್ಯಂ ವಿದ್ಯುನ್ಮತಂ ವಿಭೂಷಿತಂ. ಈ ಥರ ಈ ಒಂದು ಕಾಲರಾತ್ರಿ ಅಮ್ಮನವರ ವಿಶೇಷ ಜ್ಞಾನ ಮಂತ್ರವನ್ನು ಆ ತಾಯಿಯನ್ನು ವಿಶೇಷ ಪೌರಾಣಿಕ ಕಥೆಯನ್ನು, ಆ ತಾಯಿಯ ಬಣ್ಣವನ್ನು, ಆ ತಾಯಿಯ ನೈವೇದ್ಯವನ್ನು ತಿಳಿದುಕೊಂಡ್ರಲ್ಲ. ಈ ಎಲ್ಲವೂ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.